ನನ್ನ ಹೆಸರು ಅರುಣ್ ಕುಮಾರಿ ಅಂತ. ನಾನು ಬರ್ಗೇನಹಳ್ಳಿ. ನಾನು ಶ್ರೀ ಶಿವಗಂಗಾ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಮೂರು ಎರಡು ಸಾವಿರದ ನಾಲ್ಕನೇ ಸಾಲಿನಲ್ಲಿ ಎಸ್ ಎಲ್ ಸಿ ಮುಗಿಸಿರ್ತೀನಿ. ಇಲ್ಲಿ ಟೀಚರ್ಸ್ ಬಗ್ಗೆ ಹೇಳಬೇಕು ಅಂದರೆ ಒಂದು ಮಾತು ಎರಡು ಮಾತಿಂದ ಹೇಳೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿರೋರು ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಅದರಲ್ಲೂ ಕನ್ನಡ, ಹಿಂದಿ, ಇಂಗ್ಲೀಷ್ ಪ್ರತಿಯೊಂದು ಸಬ್ಜೆಕ್ಟು ಅಷ್ಟೇ ತುಂಬ ಚೆನ್ನಾಗಿ.
ಹಾಯ್ ಫ್ರೆಂಡ್ಸ್, ನಾನು ಬರ್ಗೇನಹಳ್ಳಿಯಿಂದ ಸಂಧ್ಯಾ ಅಂತ ಮಾತಾಡ್ತಾ ಇರೋದು. ಆ, ಶಿವಗಂಗೆ ಪ್ರೌಢಶಾಲೆ ಇದರಲ್ಲಿ ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ನಾನು ಎಸ್ ಎಲ್ ಸಿ ಮುಗಿಸಿದೆ. ಇಲ್ಲಿ ತುಂಬ ಚೆನ್ನಾಗಿ ಕನ್ನಡ, ಇಂಗ್ಲೀಷು, ಹಿಂದಿ ಎಲ್ಲ, ಸೈನ್ಸ್ ಎಲ್ಲ ತುಂಬ ಚೆನ್ನಾಗಿ ವ್ಯಾಸಂಗ ಮಾಡ್ತಾ ಇದ್ರು. ಆ, ಇಲ್ಲಿ ತುಂಬ ನನಗೆ ಖುಷಿ ಆಯಿತು ಈ ಸ್ಕೂಲಲ್ಲಿ ಓದಿದ್ದಕ್ಕೆ. ಈಗ ಇಷ್ಟು ವರ್ಷ ಆದಮೇಲೆ ನಾವು ಈ ಸ್ಕೂಲಲ್ಲಿ ಮೀಟ್ ಆಗೋಣ ಅಂತ ಅಂದ್ಬಿಟ್ಟು ಮತ್ತೆ ಬಂದಿದ್ದೀವಿ. ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲಿ ಬಂದು ಮೀಟ್ ಆಗೋಣ, ಸರ್ಗಳನ್ನೆಲ್ಲ ಮಾತಾಡ್ಸೋಣ ಅನ್ನೋಕ್ಕೋಸ್ಕರ ಬಂದಿದ್ದೀವಿ. ಆ, ನಾನೀಗ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಂಗೆ ತುಂಬ ಖುಷಿ ಆಗ್ತಾ ಇದೆ ಸ್ಕೂಲ್ ಬಗ್ಗೆ ಹೇಳೋಕ್ಕೆ. ಎಲ್ಲರೂ ಬನ್ನಿ, ಸ್ಕೂಲಲ್ಲಿ ಮತ್ತೆ ಸೇರಿ ಸ್ಕೂಲ್ನ ಇಂಪ್ರೂವ್ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡೋಣ. ಆ, ಅದಕ್ಕೆ ಎಲ್ಲರೂ ನಮ್ಮ ಫ್ರೆಂಡ್ಸು ಮತ್ತೆ ಪ್ರತಿಯೊಬ್ಬರು ಎಲ್ಲ ಕೈ ಜೋಡಿಸಿ ಸಹಕರಿಸಿ. ಇಷ್ಟು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದೆ ಎಸ್ ಆರ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳು.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಾನು ಇಪ್ಪತ್ತೊಂದು ವರ್ಷ ಆದಮೇಲೆ ನನ್ನ ಶಾಲೆ ನೋಡೋದಕ್ಕೆ ಬಂದಿದ್ದೀನಿ, ನನ್ನ ನೇಟಿವ್ಗೆ ಬಂದಿದ್ದೀನಿ. ನಾನಿಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ಎಸ್ ಎಲ್ ಸಿನ ಮುಗಿಸಿದ್ದೀನಿ. ನನಗೆ ಆವಾಗ ವಿದ್ಯಾದಾನ ಮಾಡಿದಂಥ ಈ ಸಂಸ್ಥೆಯಲ್ಲಿ ಬಹಳಷ್ಟು ಮಕ್ಕಳು ಓದ್ಬಿಟ್ಟು ಇವತ್ತು ಆಚೆ ಹೋಗಿದ್ದಾರೆ. ನೂರಾರು ಮಕ್ಕಳಿಗೆ ವಿದ್ಯಾದಾನ ಮಾಡಿದೆ. ಎಲ್ಲರೂ ಅಂದರೆ ಒಂದು ಎಂಟು ಏಯ್ಟಿ ಪರ್ಸೆಂಟ್ ಮಕ್ಕಳು ಒಳ್ಳೊಳ್ಳೆ ಸ್ಥಾನದಲ್ಲಿ ಒಳ್ಳೊಳ್ಳೆ ಎಜುಕೇಷನ್ನ ತಗೊಂಡು ಇವತ್ತು ಸೊಸೈಟಿನ ಲೀಡ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನಾನು ಒಬ್ಳು ಅಂತ ಹೇಳೋದಕ್ಕೆ ನಂಗೆ ತುಂಬ ಪ್ರೌಡ್ ಫೀಲ್ ಆಗ್ತಾ ಇದೆ. ನಾನು ನನ್ನ ಎಜುಕೇಷನ್ ನಾನು ಇದುವರೆಗೂ ನಾನು ಸ್ಟಾಪ್ ಮಾಡಿಲ್ಲ, ಮುಂದುವರಿಸ್ತಾನೇ ಇದ್ದೀನಿ. ನೆಕ್ಸ್ಟ್ ಅದು ಮೋಸ್ಟ್ಲಿ ಪಿ ಎಚ್ ಡಿ ಆದಮೇಲೆ ಆ ದಾಹ ಕಮ್ಮಿ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಥರ ನಂತರ ಎಷ್ಟೋ ಮಕ್ಕಳಿಗೆ ವಿದ್ಯಾದಾನ ಮಾಡಿರೋಂಥ ಈ ಸಂಸ್ಥೆ ಈಗಲೂ ಅದೇ ಥರ ಅದೇ ಕ್ವಾಲಿಟಿ ಆಫ್ ಎಜುಕೇಷನ್ನ ಕೊಡ್ತಾ ಇದೆ. ಇನ್ನು ಮುಂದೆನೂ ಇದೇ ರೀತಿ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡುತ್ತೆ. ನಾವು ನಾವು ಇರೋವರೆಗೂ ನಾವು ಇದಕ್ಕೆ ಸಹಕಾರ ಕೊಡ್ತೀವಿ. ಅದೇ ರೀತಿ ಎಲ್ಲರೂ ಸಹಕಾರ ಕೊಡಿ. ಇಲ್ಲಿ ಗ್ರಾಮೀಣ ಮಕ್ಕಳಿಗೆ ಬಹಳಷ್ಟು ಉಪಯೋಗ ಆಗ್ತಾ ಇದೆ. ಆ, ಇಲ್ಲಿಂದ ಸದುಪಯೋಗ ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ತೆ, ನನ್ನ ಹೆಸರು ಶಶಿಕಲಾ ಅಂತ. ಮಾಸ್ನಳ್ಳಿಯಿಂದ ಬರ್ತಾ ಇದ್ದೆ ನಾನು. ಎರಡ್ ಸಾವಿರದ ಎರಡ್ ಸಾವಿರದ ಮೂರು ಎರಡ್ ಸಾವಿರದ ನಾಲ್ಕನೇ ಸಾಲಿನಲ್ಲಿ ಇಲ್ಲಿ ಎಸ್ ಎಲ್ ಸಿ ಕಂಪ್ಲೀಟ್ ಮಾಡಿದೆ. ಏನಪ್ಪಾ ಅಂದ್ರೆ ನನಗೆ ಇಲ್ಲಿ ಎಜುಕೇಶನ್ ತುಂಬಾ ಬೇಸಿಕ್ ತುಂಬಾ ಚೆನ್ನಾಗಿ ಕೊಟ್ಟರು ನನಗೆ. ಅದನ್ನ ಯಾವತ್ತೂ ನಾವು ಮರೆಯೋಕ್ಕೆ ಆಗಲ್ಲ. ಆ ಲೆವೆಲಿಗೆ ಎಜುಕೇಶನ್ ಇತ್ತು. ಏ, ಕನ್ನಡ ಆಗ್ಬೋದು, ಇಂಗ್ಲೀಷ್ ಆಗ್ಬೋದು, ಮ್ಯಾಥ್ಸ್ ಆಗ್ಬೋದು, ಆ, ಹಿಂದಿ ಆಗ್ಬೋದು, ತುಂಬಾ ಚೆನ್ನಾಗಿ ಎಜುಕೇಶನ್ ಕೊಟ್ಟರು. ನಾವು ಇವತ್ತೆಲ್ಲ ಒಂದು ಉನ್ನತ ಮಟ್ಟದಲ್ಲಿ ಇದ್ದೀವಿ ಅಂದ್ರೆ ಇದನ್ನೆಲ್ಲ ನಾವು ಬೇಸಿಕ್ ಮರಿಬಾರ್ದು. ಸೊ ಹಂಗಾಗಿ ನಾವು ಇವತ್ತು ಸ್ಕೂಲಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಗಿ ವರ್ಕ್ ಮಾಡಿದ್ದೀನಿ, ಬೆಸ್ಕಾಮಲ್ಲಿ ವರ್ಕ್ ಮಾಡಿದ್ದೀನಿ. ಸೊ ತುಂಬ ಜನಕ್ಕೆ ನಾವು ಇನ್ಸ್ಪೈರ್ ಆಗ್ತಾ ಇದ್ದೀವಿ. ಸೊ ಇಲ್ಲಿ ಫೌಂಡೇಶನ್ ನಮ್ಗೆ ಏನು ಕೊಟ್ಟಿದ್ದಾರೋ ಅದು ನಾವು ಮರಿಬಾರ್ದು. ಇದೇ ಥರ ಬ ನಾವು ಬರೋಣ, ನೀವು ಚೆನ್ನಾಗಿ ಬಂದು ಈ- ಈ ಸ್ಕೂಲಿಗೆ ಜಾಯ್ನ್ ಆಗಿ ಒಳ್ಳೆ ಹೆಸರು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಧನ್ಯವಾದಗಳು. ಇಷ್ಟೆಲ್ಲ ಮಾತಾಡ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you.
ನಾನು ಬರ್ಗೇನಹಳ್ಳಿಯಿಂದ ಲಕ್ಷ್ಮೀದೇವಿ ಅಂತ ಮಾತಾಡ್ತಿರೋದು. ಎರಡು ಸಾವಿರದ ಮೂರು ಎರಡು ಸಾವಿರದ ನಾಲ್ಕನೇ ಸಾಲಿನಲ್ಲಿ ಎಸ್ ಎಲ್ ಸಿ ಮುಗಿಸಿದ್ದೀನಿ. ಆದರೂ ನಾವು ಒಳ್ಳೆ ತುಂಬ ಎಜುಕೇಷನ್ ತುಂಬ ಚೆನ್ನಾಗಿತ್ತು. ಎಲ್ಲ ಸರ್ಗಳು ತುಂಬ ಚೆನ್ನಾಗಿ ಪಾಠ ಮಾಡ್ತಾಯಿದ್ರು. ಅದರಲ್ಲೂ ನನ್ನ ಫೇವ್ರೇಟ್ ಸಬ್ಜೆಕ್ಟ್ ಅಂದರೆ ಕನ್ನ ಕನ್ನಡ. ಅದರಲ್ಲಿ ಎಲ್ಲದರಲ್ಲೂ ಇವತ್ತಿಗೂ ಸಹ ನಾನು ಟಿ ಇ ಟಿ ಎಕ್ಸಾಮ್ ಬರೆದೆ, ಅದರಲ್ಲೂ ಔಟ್ ಆಫ್ ಔಟು ಕನ್ನಡ ತೆಗೆದಿದ್ದೀನಿ. ತುಂಬ ಚೆನ್ನಾಗಿ ಪಾಠ ಮಾಡ್ತಾಯಿದ್ರು. ಎಲ್ಲ ಸಬ್ಜೆಕ್ಟು ಇಷ್ಟ ಆಗ್ತಿತ್ತು. ಅದೇ ಥರ ಟೀಚರ್ಸ್ಗಳು ಇವತ್ತು ಸಹ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಅದೇ ಟೀಚರ್ಸ್ಗಳಿದ್ದಾರೆ, ಚೆನ್ನಾಗಿ ಪಾಠ ಮಾಡ್ತಾರೆ. ನೀವುಗಳು ಸಹ ಇದೇ ಸ್ಕೂಲಿಗೆ ಬಂದು ಸೇರಿಕೊಂಡು ಒಳ್ಳೆಯ ಹೆಸರು ತಂದುಕೊಡ್ಬೇಕು ಅಂತ ಕೇಳ್ಕೊತೀನಿ. ನಾನು ಇದುವರೆಗೂ ಸಹ ನನ್ನ ಎಜುಕೇಷನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. B A B Ed M A ಮಾಡಿ ಎಲ್ ಎಲ್ ಬಿ ಮಾಡ್ತಾ ಇದ್ದೀನಿ ಇವತ್ತು. ನೀವು ಸಹ ಪ್ರೌಢಶಾಲೆಯಲ್ಲಿ ಅತ್ಯಂತ ಉತ್ತಮವಾದಂಥ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ಇಲ್ಲಿ ಶಿವಗಂಗಾ ಶಾಲೆಯಲ್ಲಿ. ಅದೇ ಥರ ನೀವು ಬಂದು ಒಳ್ಳೆಯ ಹೆಸರು ತಂದುಕೊಡ್ಬೇಕು ಅಂತ ಕೇಳ್ಕೊತೀನಿ.